ಒಂದ್ ವೇಳೆ ಈಗ ತಂದೆ ಮೇ ಬಿ ನಿಮ್ಮ ತಂದೆ ನೋಡ್ತಾ ಇರ್ತಾರೆ, ಮೇ ಬಿ ವಿಸಿಬಲ್ ಇರಲ್ಲ ಅಷ್ಟೇ, ಅವ್ರ ಬ್ಲೆಸ್ಸಿಂಗ್ಸ್ ಇದ್ದೇ ಇರುತ್ತೆ, ನಿಮ್ಮ ಜೊತೆ ಇದ್ದಾರೆ ಅವರು, ಅವರ ಶಕ್ತಿಯಾಗಿ. ಇದಿದ್ರೆ ಯಾವ ಥರ ಸಂಭ್ರಮ ಪಡ್ತಿದ್ರು ಅಂತ ಫೈನಲಿ?
ಸಿ ಮೇಡಮ್, ಪೇರೆಂಟ್ಸ್ ಸಂಭ್ರಮಕ್ಕೆ ಬೇರೆ ಎಲ್ಲೇನೇ ಇಲ್ಲ, ಅಷ್ಟು ಖುಷಿ ಪಟ್ಟರು ಅವರು. And really I am happy for him. Like ಏನು ಅವ್ರು ಏನು ನಾನು ಏನೇ ಮಾಡಿದ್ರು ಏ ಚೆನ್ನಾಗಿ ಮಾಡಿದ್ಯಾ ಬಿಡು ಇಷ್ಟೇ ಹೇಳ್ತಾ ಇದ್ದಿದ್ದು. ಬಟ್ ಇವತ್ತಿನ ದಿವಸ ಏನಾರು ಇದ್ರಿಂದ ಬಿಗ್ ಬಾಸ್ ವೇದಿಕೆಯಿಂದ ಏನಾರು ಆಚೆ ಬಂದಿದ್ರು ಕುಣಿದಾಡ್ಬಿಟ್ರು ಅವರು.
ಏನಾಗಿತ್ತು ಸರ್ ಅವ್ರಿಗೆ?
ಇಲ್ಲ, ಲಾರಿಲಿ ಆಕ್ಸಿಡೆಂಟ್ ಆಗಿದ್ದು ಅವ್ರಿಗೆ. ಅವರು ಡ್ರೈವರೇ, ನಮ್ಮ ತಂದೆ ಡ್ರೈವರ್ ಆಗಿದ್ದರು. ಸೊ ಯಾಕಂದರೆ ಗದಗ ಹತ್ರ head on head lorry to lorry accident ಆಗಿ ಅವ್ರು ಎಕ್ಸ್ಪೈರ್ ಆಗಿದ್ದು.
ಚೆನ್ನಾಗಿದ್ದಂಗೆ. ಎಸ್, ಮತ್ತೆ ನಿಮ್ಮನ್ನು ಮಾತಾಡ್ಸ್ತಾ ಹೋಗ್ತೀವಿ ನಾವು ಮುಂದಿನ ದಿನಗಳಲ್ಲಿ. ನಮ್ಗೇನು ಆಸೆ ಅಂದರೆ ಸಿನಿಮಾಗಳು ಒಳ್ಳೊಳ್ಳೆ ಅವಕಾಶಗಳು ಸಿಗಬೇಕು, ಒಳ್ಳೊಳ್ಳೆ ಪಾತ್ರಗಳು ನಿಮ್ಗೆ ಸಿಗಬೇಕು. ಸೊ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಇನ್ನೊಬ್ಬ ಅದ್ಭುತ ಹೀರೋ ಎಂಟ್ರಿ ಆಗಬೇಕು ದೊಡ್ಡ ಮಟ್ಟದಲ್ಲಿ ಅನ್ನೋ ಆಸೆ. ಸೊ ನಿಮ್ಮ ಡ್ರೀಮು ಯಾವ ಥರ ಇದೆ? ಸಿನಿಮಾ ಅಂತ ಬಂದಾಗ ಯಾವ ಥರ ಸಿನಿಮಾಗಳನ್ನ ಮಾಡಬೇಕು ಅನ್ನೋ ಡ್ರೀಮ್ ಇದೆ? ಆ್ಯಂಡ್ ಜನರ ಆಶೀರ್ವಾದ 100% ಇದ್ದೇ ಇರುತ್ತೆ. ನಿಮ್ಮನ್ನು ಪ್ರೀತಿ ಕೊಟ್ಟಂಥ ಅಭಿಮಾನಿಗಳಿಗೆ, ಇಲ್ಲಿ ತಂದು ನಿಲ್ಲಿಸಿರುವಂಥ ಅಭಿಮಾನಿಗಳಿಗೆ ಆ್ಯಂಡ್ ಡ್ರೀಮ್ ಬಗ್ಗೆ ಹೇಳ್ಬಿಡಿ ಫೈನಲಿ.
ಡ್ರೀಮ್ ಅಂತಂದರೆ ನಂಗೆ ಒಳ್ಳೊಳ್ಳೆ ಕತೆಗಳು ಮಾಡಬೇಕು ಅಂತ ಆಸೆ ಇದೆ. ಆ್ಯಂಡ್ ಈಗ ಪ್ರೆಸೆಂಟ್ಲಿ ಸೂರಿ ಸರ್ ಜೊತೆಗೆ ಲಾಸ್ಟ್ ಸಿನಿಮಾ ಮಾಡಿದ್ದು. ಸೊ ಮತ್ತೆ ಅವ್ರ ಜೊತೆಗೆ ವರ್ಕ್ ಮಾಡಬೇಕು ಅಂತ ಆಸೆ ಇದೆ. ಈಗ ಇನ್ನು ಸ್ವಲ್ಪ ದಿನದಲ್ಲಿ ಸಿಗಬೇಕು ಅವರಿಗೆ, ಪಾಪ ಅವ್ರು ಬ್ಯುಸಿ ಇದ್ದಾರೆ. ಸೊ ಆಚೆ ಬಂದಿದ ತಕ್ಷಣ ಫಸ್ಟ್ ವಿಶ್ ಮಾಡಿದ್ದು ಅವರೇನೆ, ತುಂಬ ಚೆನ್ನಾಗಿ ಆಡಿದೆ, ನನಗೆ ಖುಷಿ ಆಯಿತು ಅಂತ ಅಂದ್ಬಿಟ್ಟು. ಸೊ ಒಂದಷ್ಟು ಜನ ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡಬೇಕು ಅಂತಿದೆ. ಈ ಇಂಟರ್ವ್ಯೂಸ್ ಎಲ್ಲ ಮುಗಿಸ್ಕೊಂಡು ಅವ್ರ ಮನೆಗಳಿಗೆಲ್ಲ ಹೋಗ್ತೀನಿ, ಸರ್ ಏನಾದ್ರು ಇದ್ರೆ ಚಾನ್ಸ್ ಕೊಡಿ ಅಂತ. <laughs> ಅದಾದಮೇಲೆ ಇದೇ ಪಾತ್ರ ಅದೇ ಪಾತ್ರ ಅಂತೇನಿಲ್ಲ, ಒಂದಷ್ಟು ಒಳ್ಳೆ ಪಾತ್ರಗಳು ಮಾಡಿ ಜನರು ಮನಸ್ಸಲ್ಲಿ ಉಳಿಬೇಕು ಅಂತ ತುಂಬ ಆಸೆ ಇದೆ.
Yes sir, thank you so much. Busy ನಡುವೆ ನಮಗೆ ಫ್ರೀ ಮಾಡ್ಕೊಂಡು ಟೈಮ್ ಕೊಟ್ರಿ. ಮುಂದಿನ ದಿನಗಳಲ್ಲಿ ಸಿಗ್ತಾ ಹೋಗೋಣ. Thank you so much and all the best.
Thank you so much ma'am, ನಿಮ್ಮನ್ನು ತುಂಬ ಕಾಯಿಸಿದೆ. I am really sorry about it.
ತೊಂದರೆ ಇಲ್ಲ, ತೊಂದರೆ ಇಲ್ಲ.
Thank you so much ನಿಮ್ಮ ಟೈಮ್ ಕೊಟ್ಟು ನಮ್ಗೆ ಈ ಥರ ಇಂಟರ್ವ್ಯೂ ಮಾಡಿದ್ದಕ್ಕೆ.
Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.